ಗ್ರಾಮಕ್ಕೆ ಕರೆಂಟ್ ಇಲ್ಲ, ರಸ್ತೆ ಇಲ್ಲ, ಮೂಲ ಸೌಕರ್ಯ ಅನ್ನುವಂಥದ್ದು ಇಲ್ಲವೇ ಇಲ್ಲ. ನೋಡಿ, ಈಗ ನಾವು ಸರ್ಕಾರದವರು ಹೇಳುವಂತ ಮಾತುಗಳನ್ನ ಕೇಳ್ತಾ ಇರ್ತೀವಿ. ಜನರ ಹಿತಕ್ಕಾಗಿ ನಮ್ಮ ಸರ್ಕಾರ ಇದೆ, ಎಲ್ಲ ರೀತಿಯ ಭಾಗ್ಯಗಳನ್ನ ಕೊಡ್ತೀವಿ, ಭಾಗ್ಯಗಳ ಭಾಗ್ಯ ವಿಧಾತ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಕರೆಸ್ಕೊಳ್ತಾರೆ. ಈ ಊರಿಗೆ ಕರೆಂಟ್ ಭಾಗ್ಯ ಕೊಡಿ ಸಿದ್ದರಾಮಯ್ಯ ಅವರೇ, ರಸ್ತೆಯ ಭಾಗ್ಯ ಕೊಡಿ ಸಿದ್ದರಾಮಯ್ಯ ಅವರೇ, ಮೂಲ ಸೌಕರ್ಯಗಳ ಭಾಗ್ಯಗಳನ್ನ ಕೊಡಿ ಸಿದ್ದರಾಮಯ್ಯ ಅವರೇ. ಮೂಲ ಸೌಕರ್ಯಗಳ ಇಲ್ಲ ಈ ಊರಿಗೆ. ಮೂಲ ಸೌಕರ್ಯಗಳನ್ನ ಕಾಣದ ಗುಡ್ಡಗಾಡಿನ ಕುಗ್ರಾಮ ಯಾದಗಿರಿ ಜಿಲ್ಲೆಯ ಹುಣಸಗಿಯ ಅಮಲಿಂಗೇಶ್ವರ ದೊಡ್ಡಿ. ಊರ ಹೆಸರು ಇನ್ನೊಮ್ಮೆ ಹೇಳ್ತೀನಿ, ಯಾದಗಿರಿ ಜಿಲ್ಲೆ ಹುಣಸಗಿಯ ಅಮಲಿಂಗೇಶ್ವರ ದೊಡ್ಡಿ. ನೋಡಿ ದೃಶ್ಯಗಳನ್ನ ಗಮನಿಸಿ ನೀವು. ಅಲ್ಲಿ ನೋಡಿ, ಪಾಪ ಮಕ್ಕಳು ಆ ಚಿಮಣಿಯಲ್ಲೇ ಓದ್ಬೇಕಾದಂತ ಪರಿಸ್ಥಿತಿ ಇದೆ. ಆ ಭಾಗದಲ್ಲಿ ಚಿಮಣಿ ಅಂತ ಕರೀತಾರೆ ಅದಕ್ಕೆ. ಇನ್ನ ಬ್ಯಾಟ್ರಿ ಲೈಟಲ್ಲಿ ಓದಬೇಕಾದಂತ ಪರಿಸ್ಥಿತಿ ಇದೆ. ಲೈಟ್ ಇಲ್ಲ, ದೀಪದ ಬೆಳಕಲ್ಲಿ ಅವರು ಓದಬೇಕಾದಂತ ಪರಿಸ್ಥಿತಿ. ನಾವು ಎಂಥ ವ್ಯವಸ್ಥೆಯಲ್ಲಿದ್ದೀವಿ ಅಂತ. 5G ಯುಗ, ಅಡ್ವಾನ್ಸ್ ಟೆಕ್ನಾಲಜಿ, ಹಂಗೆ ಹಿಂಗೆ. ಇಲ್ಲಿ ನೋಡಿ, ಇಲ್ಲಿ ಮಕ್ಕಳಿಗೆ ಓದೋದಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ, ವಿದ್ಯುತ್ ಸಂಪರ್ಕ ಇಲ್ಲವೇ ಇಲ್ಲ, ರಸ್ತೆಗಳು ಇಲ್ಲ ಈ ಊರಿಗೆ ಬರ್ಬೇಕಂದ್ರೆ. ಎಂಥ ಕುಗ್ರಾಮ, ಎಂಥ ಅವ್ಯವಸ್ಥೆ ಆ ಊರಲ್ಲಿ. ಪಾಪ ಏನ್ ಮಾಡೋಕು ಊರವರು? ಮನವಿ ಕೊಡ್ತಾರೆ, ದಯವಿಟ್ಟು ನಮ್ಮ ಊರಿಗೆ ಎಲ್ಲ ಸೌಕರ್ಯ ಕೊಡಿ ಅಂತ ಕೇಳ್ಕೊತಾರೆ. ಯಾವ ರೀತಿಯ ಮನವಿ ಕೂಡ ಇಲ್ಲಿ ಪ್ರಯೋಜನ ಆಗ್ತಾ ಇಲ್ಲ. ಜನಪ್ರತಿನಿಧಿಗಳು ಇವನ್ನ ಗಮನಿಸಬೇಕು. ನೀವು ಕರೆಂಟು ಕೊಡಲ್ಲ, ನೀರು ಕೊಡಲ್ಲ, ರಸ್ತೆ ಕೊಡಲ್ಲ, ವಿದ್ಯುತ್, ಯಾವ ಆಪ್ಷನ್ಸ್ ಇದೆ ರೀ ಇವ್ರಿಗೆ? ಪಾಪ ಬೇರೆ ಮತ ಕೇಳೋದಕ್ಕೆ ಬಂದಾಗ ಕೈಕಾಲು ಬೀಳ್ತೀರಿ, ತಾಯಿ ನಾವು ಹಂಗ್ ಮಾಡ್ಕೊಟ್ಬಿಡ್ತೀವಿ, ಅಪ್ಪ ನಾವು ಹಿಂಗ್ ಮಾಡ್ಕೊಟ್ಬಿಡ್ತೀವಿ ಅಂತ ಶಿರಸಾಷ್ಟಾಂಗ ನಮಸ್ಕಾರ ಹಾಕ್ತೀರಿ. ಮತದಾನ ಮುಗೀತು ಅಂತಂದ್ರೆ ನಿಮಗೆ ಈ ಊರಿಗೆ ಸಂಬಂಧನೇ ಇಲ್ಲ.
ಮಕ್ಕಳೆಲ್ಲ
ಕತ್ತಲ್ ರೀ, ಚಿಮಣಿ ಸಮಸ್ಯೆ ಹೋಗ್ಯದ್ರಿ ಅದು.
ಹಾಂ.
ಕತ್ಲಾಗ ಏನು ಓದ್ತಾರೆ, ಬೆಳಕಿಲ್ಲ.
ಹ್ಞೂ.
ಈ ನಸಗ ಟೈಮ್ದಾಗ ಏನು ಕತ್ತಲ್ ರೀ. ಈ ರಸ್ತೆ ದಾರಿ ಸುಮಾರು.
ಹ್ಞೂ.
ಹಾಂ, ಇಲ್ಲಿ ಯಾರು ಸತ್ರ ಕೇಳಂಗೆ ಕೇಳ್ದಲ್ಲ ನಮ್ಗೆ.
ಹ್ಞೂ. ಅಲ್ಲ, ಈಗ ನಿಮ್ಮ ಊರಾಗ ಸಾಲಿ ಏನದಾವ?
ಹೋರಿ.
ನಿಮ್ಮ ಊರಾಗ ಸಾಲಿ ಗಿಲಿ ಏನದಾವಲ್ಲ ರೀ?
ಏನು ಸಾಲ ಅದಾವ ರೀ, ಊರು ಅಡೆ ಒಂದು ಇದಲ್ಲ ರೀ. ಇಲ್ಲೊಂದು ಊರು ಕನಿಷ್ಠ ಅಂದ್ರೆ ಒಂದು 20-30 ಮನೆ ಆತಾವ್ರಿ ಇಲ್ಲಿ.
ಹ್ಞೂ.
ಹಾಂ ರೀ.
ಅಲ್ಲ, ಇವು ಕಂಬ ಹಾಕ್ಯಾರ, ಕರೆಂಟ್ ಇಲ್ಲಲ್ಲ.
ಕಂಬ ಹಾಕ್ಯಾರ, ಏನೋ ಕಂಬ ಹಾಕ್ಯಾರ, ಅಲ್ಲಿಗೆ ನಿಂತವ್ರಿ ಅವು.
ಅಲ್ಲ, ಇಲ್ಲಿ ಶಾಸಕರದು ಬಂದಿದ್ರ ಹೆಂಗೆ ರೀ?
ಶಾಸಕ್ರ ಬೈದ್ರ ರಾಜುಗೌಡ
ದಿವಸ ಬರ್ತಾನ.
ದಿವಸ ಬರ್ತಾರೆ ಅವ್ರು.
ಹಾಂ, ಅಲ್ಲ, ಈಗಿನ ಶಾಸಕರು ರಾಜಾಬೆನ್ ಹಾಂ, ಎಲೆಕ್ಷನ್ ಟೈಮ್ದಾಗ ಬಂದಾರ, ಹೊಳ್ಳಿ ಬಂದಿಲ್ಲ.
ಹಾಂ, ಈಗ ಯಾರು ಬಂದಿಲ್ಲ ರೀ, ಈಗ ಯಾರು ಬಂದಿಲ್ಲ ರೀ. ಈಗ ಎಲೆಕ್ಷನ್ ಟೈಮ್ ಬಂದ್ರೆ ಈಗ ಒಳ್ಳೆ ಯಾರು ಬಂದಿಲ್ಲ ರೀ.
ಹ್ಞೂ. ಈಗ ಏನಾಗ್ಬೇಕಂತೀರಿ?
ಹೋರಿ.
ಈಗ ಏನಾಗ್ಬೇಕು ರೀ?
ನಮ್ಗೆ ಬೆಳಕು ಆಗ್ಬೇಕು ರೀ, ಕರೆಂಟ್ ಆಗ್ಬೇಕು ನಮ್ಗೆ.
ಕರೆಂಟ್ ಆಗ್ಬೇಕು ನಮ್ಮ ಮಕ್ಳಿಗೆ,
ನಿಮ್ಮ ಹೆಸರು?
ನಮ್ಮ ಹೆಸರು ಬಸಣ್ಣ ರೀ.
ಸ್ವಲ್ಪ ಅಭ್ಯಾಸ ಮುಂದೆ ಓದಾಕ ಆಗ್ಬೇಕು.
ಹೆಂಗೆ ಹೆಂಗೆ ಓದ್ತಾರ?
ನೋಡಿ, ಮುಖ್ಯಮಂತ್ರಿಗಳ ನಿವಾಸ ನವೀಕರಣ ಮಾಡೋದಕ್ಕೆ ಕೋಟಿ ಕೋಟಿ ಪ್ರತಿ ವರ್ಷನೂ ಎತ್ತಿಡ್ತೀರಿ. ಪೀಠೋಪಕರಣಗಳು ಹೊಸದು ಬೇಕಂತೆ, AC ಬೇಕಂತೆ, ಅದು ಅಂತ ಇದು ಅಂತ ಹೇಳಿ ನೀವು ಮಾತ್ರ ಚೆನ್ನಾಗಿದ್ರೆ ಆಗ್ಲಿಲ್ಲ. ನಿಮ್ಮನ್ನ ಅಲ್ಲಿ ಕೂರಿಸಿರೋದು ಜನರೆಲ್ಲರೂ ಕೂಡ ಚೆನ್ನಾಗಿರಬೇಕು, ಅವರಿಗೆ ಮೂಲ ಸೌಕರ್ಯ. ಅವ್ರೇನು ಬಂದು ನಿಮ್ಮ ಆಸ್ತಿ ಕೇಳಿಲ್ಲ, ನಮಗೆ ಕೋಟಿ ಕೋಟಿ ದುಡ್ಡು ಬೇಕು ಅಂತ ಕೇಳಿಲ್ಲ, ಕೇಳ್ತಾ ಇರೋದು ಮೂಲ ಸೌಕರ್ಯ. ಪ್ರತಿಯೊಬ್ಬರಿಗೂ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಮೂಲ ಸೌಕರ್ಯ ಸಿಗಬೇಕು ಅನ್ನುವಂಥದ್ದು ಧ್ಯೇಯೋದ್ದೇಶ ಆಗಿರ್ಬೇಕು ನಿಮ್ದು. ಆದ್ರೆ ನೋಡಿ, ಅಲ್ಲಿ ಪಕ್ಕದಲ್ಲಿ ದೃಶ್ಯಗಳನ್ನು ನೀವು ಗಮನಿಸಿ, ಕರೆಂಟ್ ಇಲ್ಲ, ನೀರಿಲ್ಲ, ರಸ್ತೆ ಇಲ್ಲ. 5G ಯುಗ ಬೇರೆ. 5G ಯುಗದಲ್ಲೂ ಗ್ರಾಮಗಳಿಗೆ ವಿದ್ಯುತ್ ಭಾಗ್ಯ ಇಲ್ಲ ನೋಡಿ. ಈ ಗ್ರಾಮದಲ್ಲಿ ಇಂಟರ್ನೆಟ್ ಇದೆ, ಆದ್ರೆ ಕರೆಂಟೇ ಇಲ್ಲ. ಮನೆ ಮನೆಗೂ ಮೊಬೈಲ್ ಇದೆ, ಮನೆಯಲ್ಲಿ ಬಲ್ಬೇ ಉರಿಯಲ್ಲ. ಮೊಬೈಲ್ ದೀಪದ ಬೆಳಕಲ್ಲಿ ವಿದ್ಯಾರ್ಥಿಗಳು ಓದುವಂತ ಪರಿಸ್ಥಿತಿ ಇದೆ. ಅಮಲಿಂಗೇಶ್ವರ ದೊಡ್ಡಿಯಲ್ಲಿ 40ಕ್ಕೂ ಹೆಚ್ಚು ಕುಟುಂಬಗಳು ವಾಸಿಸ್ತವೆ. ಆ ಕುಟುಂಬಗಳಿಗೆ ಸರಿಯಾದ ವ್ಯವಸ್ಥೆ ಇಲ್ಲ, ಮೂಲ ಸೌಕರ್ಯ ಇಲ್ಲ ಅಂತಂದ್ರೆ ನಾವು ಎಂಥ ವ್ಯವಸ್ಥೆಯಲ್ಲಿದ್ದೀವಿ ಅಂತ ನೋಡ್ಬೇಕು. ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಶಾಸಕರು ಅವ್ರು ಏನ್ ಮಾಡ್ತಾ ಇದ್ದಾರೋ, ಆ ಶಾಸಕರಿಗೆ ಒಂದು ಈ ಊರಿಗೆ ಕರೆಂಟ್ ಕೊಡ್ಸೋದಕ್ಕಾಗಲ್ವಾ, ಒಂದು ರಸ್ತೆ ಮಾಡಿಸೋದಕ್ಕೆ? ಮತ್ತೆ ಯಾಕಿದ್ದೀರಿ ನೀವು ಶಾಸಕರಾಗಿ, ಯಾಕಿದ್ದೀರಿ ಆ ಕ್ಷೇತ್ರಕ್ಕೆ? ಒಂದು ಮೂಲ ಸೌಕರ್ಯ ಒದಗಿಸಿಕೊಡುವಂತ ಕೆಲಸ ನಿಮ್ಮಿಂದ ಆಗ್ತಾ ಇಲ್ಲ. 40 ಕುಟುಂಬಗಳಿದೆ ಅಲ್ಲಿ. ರಾತ್ರಿ ಆದ್ರೆ ಸಾಕು, ಹೊತ್ತು ಮುಳುಗಿದ್ರೆ ಸಾಕು, ಕತ್ತಲಲ್ಲೇ ಜೀವನ. ಸೂರ್ಯೋದಯ ಆಗೋವರೆಗೂ ಅವರಿಗೆ ಬೆಳಕು ಅನ್ನುವಂಥದ್ದು ಮರೀಚಿಕೆ. ಒಂದೇ ಒಂದಿನ ಗ್ರಾಮ ವಾಸ್ತವ್ಯ ಮಾಡ್ರಿ ಶಾಸಕರೇ ಈ ಊರಲ್ಲಿ. ಆ ಕ್ಷೇತ್ರದ ಶಾಸಕರು ಒಂದಿನ ಅಲ್ಲಿ ಗ್ರಾಮ ವಾಸ್ತವ್ಯ ಮಾಡ್ಬೇಕು. ಅಂದಾಗ ಅಲ್ಲಿ ಏನ್ ಸಮಸ್ಯೆ ಇದೆ ಅಂತ ಗೊತ್ತಾಗತ್ತೆ. ಅವ್ರನ್ನ ಕರ್ಕೊಂಬರ್ಬೇಕು ಆ ಊರಿಗೆ. ಮೂಲ ಸೌಕರ್ಯ ಕೇಳ್ತಾ ಇದ್ದಾರೆ. ಶಾಸಕರ ಮನೆ ಆಸ್ತಿನ ಕೇಳಿಲ್ಲ ಆ ಊರವರು. ಸರ್ಕಾರಕ್ಕೆ ಕೋಟಿ ಕೋಟಿ ದುಡ್ಡು ಕೊಡಿ ಅಂತ ಕೇಳಿಲ್ಲ. ನಮಗೆ ಕರೆಂಟ್ ಕೊಡಿ, ನೀರು ಕೊಡಿ, ರಸ್ತೆ ಕೊಡಿ, ಸಾಕು. ನಮ್ಮ ಪ್ರತಿನಿಧಿ ನಾಗರಾಜ್ ಒಂದು ವರದಿ ಕೊಟ್ಟಿದ್ದಾರೆ, ಈ ಬಗ್ಗೆ ನೋಡೋಣ.
ಪಂಚ ಗ್ಯಾರಂಟಿಗಳ ಮೂಲಕ ಅಧಿಕಾರಕ್ಕೆ ಬಂದಿರುವಂತಹ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೆಲವೊಂದಿಷ್ಟು ಗ್ರಾಮಗಳಿಗೆ ಕಗ್ಗತ್ತಲ ಭಾಗ್ಯವನ್ನ ಕೊಟ್ಟಿರುವಂತದ್ದು. ಸದ್ಯ ನಾನಿರುವಂತದ್ದು ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಆಮ್ಲಿಂಗನ ದೊಡ್ಡಿ ಅಂತ ಒಂದು ಗ್ರಾಮದಲ್ಲಿ ನೋಡ್ತಾ ಇರ್ಬೋದು ನೀವು. ಈ ಒಂದು ಗ್ರಾಮ ಏನು ಬೆಟ್ಟ ಗುಡ್ಡುಗಳ ಮಧ್ಯೆ ಇರುವಂತಹ ಗ್ರಾಮ. ಈ ಒಂದು ಗ್ರಾಮ ಏನು ಸಂಪೂರ್ಣವಾಗಿ ಶಿಕ್ಷಣ ಆಗಿರ್ಬೋದು ಮತ್ತು ಸಾಮಾಜಿಕ ಒಂದು ಇದಿರ್ಬೋದು, ಜೊತೆಗೆ ಏನು ಶೈಕ್ಷಣಿಕವಾಗಿ ಹಿಂದುಳಿದಿರುವಂತಹ ಗ್ರಾಮ ಮತ್ತು ವಿದ್ಯುತ್ ಇಲ್ಲ, ಒಂದು ರಸ್ತೆ ಸೌಕರ್ಯ ಇಲ್ಲ, ಚರಂಡಿಗಳಿಲ್ಲ. ಇಲ್ಲಿನ ಜನ ಯಾವ ರೀತಿ ತಮ್ಮ ಜೋಪಡಿಗಳನ್ನ ಹಾಕೊಂಡು ಬದುಕ್ತಿದ್ದಾರೆ ಅನ್ನುವಂಥದ್ದನ್ನ ನೀವು ನೋಡ್ತಾ ಇರ್ಬೋದು. ಇವೆಲ್ಲ ಜನಗಳು ಸುಮಾರು 20ಕ್ಕೂ ಅಧಿಕ ಮನೆಗಳು ಈ ರೀತಿ ಇರುವಂಥದ್ದು. ಅಂದ್ರೆ ಒಂದೊಂದು ಇದರಲ್ಲಿ ಕೂಡ ಹತ್ತತ್ತು ಮನೆಗಳಿದಾವೆ. ಎಲ್ಲ ಜನರು ಕೂಡ ಒಂದು ಜೋಪಡಿಗಳನ್ನ ಹಾಕೊಂಡು ಇಲ್ಲಿ ತನ್ನ ಜೀವನವನ್ನ ಕಳೆಯುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ಈ ಜನರಿಗೆ ಒಂದು ಮೊಬೈಲ್ಗೆ, ಕನಿಷ್ಠ ಒಂದು ಮೊಬೈಲ್ಗೆ ಚಾರ್ಜ್ ಹಾಕ್ಬೇಕಂದ್ರೆ ಸುಮಾರು 4ರಿಂದ 5 ಕಿಲೋಮೀಟರ್ ನಡೆದುಕೊಂಡು ಹೋಗಿ ಬೇರೊಂದು ತಾಂಡಗಳಿಗೆ ಹೋಗಿ ಆ ಮೊಬೈಲ್ಗಳನ್ನ ಚಾರ್ಜ್ ಮಾಡ್ಕೊಂಡು ಬರಬೇಕು. ಜೊತೆಗೆ ಈ ಒಂದು ತಾಂಡ, ಈ ಒಂದು ದೊಡ್ಡಿಯ ಮಕ್ಕಳು ಆ ಶಾಲೆಗೆ ಹೋಗ್ಬೇಕಂದ್ರೆ ಸುಮಾರು ದೂರ ನಡೆದುಕೊಂಡು ಹೋಗಿ ಆ ಶಾಲೆಗೆ ಹೋಗ್ಬೇಕಾದಂತ ಅನಿವಾರ್ಯ ಸ್ಥಿತಿ ಈ ಒಂದು ಮಕ್ಕಳಿಗೆ ಇರುವಂತದ್ದು. ನೀವು ನೋಡ್ತಾ ಇರ್ಬೋದು, ಈ ರೀತಿ ಚಿಕ್ಕ ಚಿಕ್ಕ ಒಂದು ಜೋಪಡಿಗಳನ್ನ ಹಾಕೊಂಡು ಇಲ್ಲಿ ತಮಗೇನು ಜೀವನೋಪಾಯಕ್ಕಾಗಿ ಆ ಕೋಳಿ ಕುರಿ ಏನೋ ಒಂದು ಸಾಕೊಂಡು ಜೀವನವನ್ನ ಮಾಡ್ತಿದ್ದಾರೆ. ಆದ್ರೆ ಸರ್ಕಾರ ಈ ಒಂದು ಜನರಿಗೆ ಏನು ಆ ಒಂದು ಇದನ್ನು ಕೊಡುವಂತ ಕೆಲಸಗಳಾಗ್ತಿಲ್ಲ. ನಾನು ನಿಮಗೊಂದು ದೃಶ್ಯವನ್ನ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಮಕ್ಕಳಿದಾವೆ, ಈ ಮಕ್ಕಳು ಯಾವ ರೀತಿ ಆ ವಿದ್ಯಾಭ್ಯಾಸವನ್ನ ಮಾಡ್ತಿದ್ದಾರೆ ಅನ್ನೋದನ್ನ ನಾನು ನಿಮ್ಗೆ ಖುದ್ದು ತೋರಿಸುವಂತ ಕೆಲಸವನ್ನ ಮಾಡ್ತೀನಿ. ಒಂದೇ ಒಂದು ಮೊಬೈಲ್ ಇರುವಂತದ್ದು, ಯಾಕಂದ್ರೆ ಇವ್ರ ಬಳಿ ಇರುವಂತ ಯಾವುದೇ ಮೊಬೈಲ್ಗಳು ಚಾರ್ಜ್ಗಳಿಲ್ಲ. ಹೀಗಾಗಿ ಒಂದೇ ಒಂದು ಕೀಪ್ಯಾಡ್ ಮೊಬೈಲ್ ಅನ್ನ ಹಿಡಿದುಕೊಂಡು ಮಕ್ಕಳು ಓದುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಮಕ್ಕಳಲ್ಲಿ ಓದುವಂತ ಕಾತುರ ಸಾಕಷ್ಟು ಇದೆ, ಆದ್ರೆ ಈ ಮಕ್ಕಳನ್ನ ಓದಿಸುವುದಕ್ಕೆ ಸರ್ಕಾರ ಮುಂದಾಗ್ತಿಲ್ಲ. ಯಾಕಂತಂದ್ರೆ ಈ ಒಂದು ದೊಡ್ಡಿಯಲ್ಲಿ ಯಾವುದೇ ಒಂದು ಸೌಲಭ್ಯವಿಲ್ಲ, ಸ್ಕೂಲ್ ಇಲ್ಲ, ಯಾವುದೂ ಇಲ್ಲದೆ ಇರೋ ಕಾರಣಕ್ಕಾಗಿ ಈ ಮಕ್ಕಳು ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಸಾಕಷ್ಟು ಈಗ ಕೆಲವೊಂದಿಷ್ಟು ಜನ ಹಾಸ್ಟೆಲ್ಗಳಿಗೆ ಹೋಗಿದ್ದಾರೆ, ಆದ್ರೆ ಕೆಲವೊಂದಿಷ್ಟು ಮಕ್ಕಳು ಇಲ್ಲ. ಈಗ ನಾನು ಖುದ್ದು ಇಲ್ಲಿರುವಂತಹ ವಿದ್ಯಾರ್ಥಿಗಳು ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ತಮ್ಮ, ನೀನು ಯಾವ ಕ್ಲಾಸ್ ಓದ್ತೀಯಾ, ಎಲ್ಲಿ ಹೋಗ್ತೀಯ ಹೇಗೆ?
ನಾನು ನಾರಾಯಣಪುರ ಸ್ಕೂಲ್.
ಹಾ, ನಾರಾಯಣಪುರಕ್ಕೆ ಹೋಗ್ತೀಯಾ?
ಹ್ಞೂ.
ಹೇಳು, ಏನೇನು ಸಮಸ್ಯೆ ನಿಮ್ಮೂರಾಗ?
ಸರ್, ಸಮಸ್ಯೆ ನಮಗೆ ಇಲ್ಲಿ ಕರೆಂಟಿನ ಪ್ರಾಬ್ಲಮ್ ಇದೆ.
ಹ್ಮ್ ಹಾ
ಒಂದು 1.5 ವರ್ಷ ಆಯಿತು.
ಹಾ
ಇಲ್ಲಿ ಪ್ರಾಬ್ಲಮ್ ಭಾಳ ಇದೆ ಸರ್.
ಹ್ಮ್
ನಾವು ಹೇಳಿದ್ದು ಲೈನ್ ಹಾಕ್ರಿ ಅಂದರೆ ಇಲ್ಲಿ ಯಾರೂ ಏನು ಕೇರ್ ಮಾಡಿಲ್ಲ ಅಷ್ಟೇ, ಮತ್ತೇನಿಲ್ಲ ನೋಡಿರಿ.
ಹ್ಮ್ ಅಲ್ಲ, ಈಗ ನೀವು ಓದ್ಬೇಕಂತ ಭಾಳ ಆಸೆ ಐತಿ ನಿಮ್ಗೆ, ಮನ್ಯಾಗ ತಾಯಿ ತಂದೆ
ನಮಗೆ ಓದ್ಬೇಕು ಆಸೆ.
ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ಗಮನಿಸ್ತಾ ಇದ್ವಿ, ನೀವು ಕೂಡ ಅಲ್ಲಿನ ಜನರನ್ನ ಕತ್ತಲಲ್ಲೇ ಮಾತಾಡಿಸುವಂತ ಪರಿಸ್ಥಿತಿ ಇತ್ತು. ಪಾಪ ಮಕ್ಕಳಿಗೆ ಸರಿಯಾದ ಶಿಕ್ಷಣ ಜೊತೆಗೆ ಮೂಲ ಸೌಕರ್ಯ ಕೊಡಬೇಕಾದಂತ ಪರಿಸ್ಥಿತಿ. ಆದ್ರೆ ಯಾರು ಇದ್ರ ಬಗ್ಗೆ ನಿಜಕ್ಕೂ ಈ ವಿಚಾರವನ್ನು ಹೇಳೋದಕ್ಕೆ ನಮಗೆ ಬೇಜಾರಾಗ್ತಾ ಇದೆ. ಎಂತ ಕಾಲದಲ್ಲಿ ನಾವಿದ್ದೀವಿ. ಶಾಸಕರುಗಳು, ಸಂಬಂಧಪಟ್ಟ ಅಧಿಕಾರಿಗಳು ಈ ಊರಿಗೆ ಒಂದು ಮೂಲ ಸೌಕರ್ಯದ ವ್ಯವಸ್ಥೆಯನ್ನು ಮಾಡಿಕೊಡೋದಕ್ಕಾಗ್ತಾ ಇಲ್ವಾ? ಎಲ್ಲಿದ್ದಾರೆ ಶಾಸಕರು, ಎಲ್ಲಿದ್ದಾರೆ ತಹಸೀಲ್ದಾರ್, ಗ್ರಾಮ ಪಂಚಾಯತಿ ವ್ಯಾಪ್ತಿ ಯಾವುದು ಈ ಊರಿಗೆ? ಓಟಿ ನಾಗರಾಜ್, ಹೇಳಿ, ಮಾಹಿತಿ ಕೊಡಿ.
ಶ್ರೀಪಾದ್, ಏನು ಯಾದಗಿರಿ ಜಿಲ್ಲೆಯಲ್ಲಿ ಏನು ಆ 5G ಯುಗದಲ್ಲೂ ಕೂಡ ಒಂದು ಗ್ರಾಮದಲ್ಲಿ ಏನೋ ಕಗ್ಗತ್ತಲೆಯಲ್ಲಿ ಇರುವಂತಹ ಭಾಗ್ಯ ಇರುವಂತದ್ದೇನೋ ಆ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಆಮ್ಲಿಂಗೇಶ್ವರ ಅನ್ನುವಂತಹ ಒಂದು ದೊಡ್ಡಿಯಲ್ಲಿ ಸುಮಾರು ಆ 3 ತಲೆಗಳು ಆ ಒಂದು ಗ್ರಾಮದಲ್ಲೇ ಉರುಳಿದ್ರು ಕೂಡ ಆ ಗ್ರಾಮದ ಜನರಿಗೇನು ಆ ಬೆಳಕಿನ ಭಾಗ್ಯ ಸಿಗ್ತಾ ಇಲ್ಲ. ಯಾಕಂತಂದ್ರೆ ಏನು ಆ ಕತ್ಲಾಗ್ತಿದ್ದಂತೇನು ಮಕ್ಕಳು ಕೂಡ ಕತ್ಲಲ್ಲೇ ಓದ್ಬೇಕಾದಂತಹ ದುಸ್ಥಿತಿ ಆ ಒಂದು ಗ್ರಾಮಕ್ಕೆ ಇರುವಂತದ್ದು. ಯಾಕಂತಂದ್ರೆ ಈ ಒಂದು ಗ್ರಾಮಕ್ಕೆ ಏನು ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಯಾವಾಗ ಆ ಚುನಾವಣೆ ಇರುತ್ತೋ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಈ ಒಂದು ಗ್ರಾಮಕ್ಕೆ ಅಧಿಕಾರಿಗಳು ಬರ್ತಾರೆ. ಅದಾದ ಬಳಿಕ ಈ ಒಂದು ಗ್ರಾಮಕ್ಕೆ ಯಾವೊಬ್ಬ ಅಧಿಕಾರಿಗಳು ಬರಂಗಿಲ್ಲ. ಯಾಕಂತಂದ್ರೆ ಈಗಾಗಲೇ ಈ ಒಂದು ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ಈ ಒಂದು ಗ್ರಾಮಕ್ಕೆ ಈಗಾಗಲೇ ವಿದ್ಯುತ್ ಕಂಬಗಳನ್ನ ಅಳವಡಿಕೆ ಮಾಡಲಾಗಿದೆ. ಆದ್ರೆ ಅಳವಡಿಕೆ ಮಾಡಿದಂತ ಕಂಬಗಳಿಗೆ ಏನು ಹೈ ಟೆನ್ಷನ್ ವಿದ್ಯುತ್ ವೈರ್ ಅನ್ನ ಎಳೆಯುವಂತ ಕೆಲಸಗಳಾಗಿಲ್ಲ. ಆದ್ರೆ ಆ ವೈರ್ ಅನ್ನ ಎಳೆದ್ರೆ ಈ ಒಂದು ಗ್ರಾಮಕ್ಕೆ ಕರೆಂಟ್ ಬರುತ್ತೆ. ಆದ್ರೆ ಆ ಗ್ರಾಮಕ್ಕೆ ಕರೆಂಟ್ ಕೊಡಿಸುವಂತ ಕೆಲಸಕ್ಕೆ ಅಲ್ಲಿರುವಂತಹ ಜನಪ್ರತಿನಿಧಿಗಳ ಮುಂದಾಗ್ತಾ ಇಲ್ಲ.
ನಾಗರಾಜ್, MLA ಯಾರು? ಆ ಊರಿಗೆ MLA ಯಾರು ನಾಗರಾಜ್?
ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಜನರಿಗೆ ಆಸೆಯನ್ನ ತೋರಿಸುವ ನಿಟ್ಟಿನಲ್ಲಿ ಆ ಒಂದು ಕಂಬವನ್ನ ಅಳವಡಿಕೆ ಮಾಡಿದ್ದೇನೋ ಅನ್ನುವಂತ ಒಂದು ಅನುಮಾನ ಇರುವಂತ ಆ ಒಂದು ಗ್ರಾಮಸ್ಥರು ಸಾಕಷ್ಟು ಆ ವಿದ್ಯಾರ್ಥಿಗಳು ಕೂಡ ಈಗ ನಮ್ಗೆ ಸಾಕಷ್ಟು ಓದ್ಬೇಕನ್ನೋ ಆಸೆ ಇದೆ. ಆದ್ರೆ ಈ ಆಸೆಗೆ ರೆಕ್ಕೆ ಕಟ್ಟುವಂತ ಅಧಿಕಾರಿಗಳು ಜನಪ್ರತಿನಿಧಿಗಳು. ನಾವು ಓದ್ಬೇಕಂತ ಮೊಬೈಲ್ ಹಾಗೂ ದೀಪದ ಬೆಳಕಿನಲ್ಲಿ ಓದ್ಬೇಕು.
ಫೈನ್ ಫೈನ್ ನಾಗರಾಜ್, ನಿಮ್ಮನ್ನ.